ನೋಡಿ ಸೋಡಮ್ಮ, ಈ ಮದುವೆ ಬೇಡ, ಈ ಮದುವೆ ಆಗೋದು ಬೇಡ ಅಂತ ಹೇಳಿ ಹೇಳಿದ್ಕೆ ಅದಕ್ಕೇನೆ ಮುಂಚ್ಕೆ ಕುಕ್ಕೊಂಡು ಒಂದು ಬದುಕು ಮಾಡಿಲ್ವೇ? ಹ್ಞೂ, ಒಂದು ಕಾಸ ಮುಸ್ರೆ ಮಾಡಿಲ್ಲ. ಎದ್ದಾಳಮ್ಮ ಮಾಡು ಅಂತಂದ್ರೆ ನನಗೆ ಆ ಹುಡ್ಗನೇ ಬೇಕು, ನನಗೆ ಆ ಹುಡ್ಗನೇ ಬೇಕು ಅಂತ ಇದ್ದಾಳೆ. ಎದ್ದಾಳಮ್ಮ ಎದ್ದಾಳೆ, ಹೋಗೆಲ್ಲ ಬದುಕು ಮಾಡೋಗು. ಯಾಕೆ ಏನಾತು, ಯಾಕೆ ಹಿಂಗೆ ಕುಕ್ಕೊಂಡಿದೀಯ? ನನಗೆ ಆ ಹುಡ್ಗನೇ ಬೇಕು, ನನಗೆ ಆ ಹುಡ್ಗ ಬಿಟ್ಟರೆ ಬೇರೆ ಯಾರು ಇಷ್ಟ ಆಗಲ್ಲ, ನನಗೆ ಅವನೇ ಬೇಕು, ನನಗೆ ಪ್ರದಿನೇ ಬೇಕು. ಅದೇನೋ ಗೊತ್ತಿಲ್ಲ. ಗಗ್ಗಿಗಿನ್ನ ನೀನು ಕೀಳಾಗ್ತೀಯ. ಹ್ಞೂ, ಆಮೇಲೆ ಅವಳ ಮಕ್ ಮಕ್ಕ ನೋಡ್ಕೊಂಡು ಇರ್ಬೇಕಾಗುತ್ತೆ ನೀನು. ಹೇಳೋದ ಅರ್ಥ ಮಾಡಿಕೆ. ಹ್ಞೂ, ಯಾತ ಇಲ್ವಂತೆ, ಯಾತ ಇಲ್ಲ ಅಂದ್ರೆ ಇವಾಗ ಏನು ಮಾಡ್ತೀಯ ಹೇಳು ನೀನು? ಹ್ಞೂ, ಏನು ಮಾಡ್ತೀಯ ಅಂತ ಯಾತು ಇಲ್ಲ ಅಂತ ಹೇಳ್ತಾ ಇದ್ದಾರೆ ಇವಾಗ. ಏನು ಒಂದೇ ದಿನಕ್ಕೆ ಮುಗಿಯಂಥದ್ದಲ್ಲ ಕಣಮ್ಮ. ಹ್ಞೂ, ಇನ್ನೂ ನೀನು ಯೋಸ್ತಿನ ಬಾಳಿ ಬದುಕಿ ಸಂಸಾರ ಮಾಡೋದು ಸಾಯತಕ ಇರೋ ಅಂಥದ್ದು. ಹ್ಞೂ, ನೋಡಿ ಮಾಡಿ ಹೆಣ್ಮಕ್ಳನ್ನ ಅದಕ್ಕೆ ಮತ್ತೆ ಕೊಡಬೇಕು. ಏನು ಎರಡು ದಿನಕ್ಕೆ ಮುಗಿಯೋಗೋ ಅಂತ ಕತೆ ಅಲ್ಲ ಇದು. ಇನ್ನ ಸಾಯತಕ ನೀನು ಅನ್ಭವಿಸ್ಬೇಕಾಗುತ್ತೆ. ಆಮೇಲೆ ಅದಕ್ಕಾಗಿ ಹೇಳ್ತಿರೋದು. ಇಲ್ಲ, ಯಾರೋ ಸುಳ್ಳು ಹೇಳಿದ್ದಾರೆ ನಿಮಗೆ, ನಾನಂತೂ ನಂಬಲ್ಲ. ಅವ್ರಿಗೆ ಬೇಜಾನ್ ಐತೆ. ಸುಮ್ಮನೆ ಯಾರೋ ಸುಳ್ಳು ಹೇಳಿದ್ದಾರೆ. ಸುಳ್ಳು ಹೇಳಿರೋ ಮಾತು ಕೇಳ್ಕೊಂಡು ನೀವು ಯಾಕೆ ಇಷ್ಟೊಂದು ಮಾತಾಡ್ತೀರ, ಯಾಕೆ ಇಷ್ಟೆಲ್ಲ ಹಿಂಗೆ ಹೇಳ್ತೀರಾ ಅವ್ರಿಗೆ ಮದುವೆ ಕ್ಯಾನ್ಸಲ್ ಮಾಡ್ತೀವಿ ಅಂತ?
ಯಾಕಮ್ಮ ಏನಾಯಿತು?
ಬಂದೇನೋ ಬಾ, ನಾನು ಹೇಳ್ದೆ ಸುಮ್ಮನೆ ಬಾರೋ ಬಾರೋ ಅಂತ ಹೇಳಿದ್ರೆ ಬರಲೇ ಇಲ್ಲ. ಹ್ಞೂ ಪಾಪ ಇಲ್ಲಿ ನೋಡಿಲಿ, ಅವ್ರದ್ದು ಪ್ರದೀಪ್ ಅವ್ರದ್ದು ಯಾತು ಇಲ್ವಂತೆ ಕಣೋ, ಎಲ್ಲ ಕಳ್ಕೊಂಡವ್ರಂತೆ. ಹಾಂ, ಅವ್ರ ಅಮ್ಮಯ್ಯ ಎಲ್ಲ ಕಳ್ಕೊಂಡು ಬೀದಿಗೆ ಬಿದ್ದಿದ್ಲಂತೆ ಕಣೋ, ಯಾತು ಇಲ್ವಂತೆ ಕಣೋ.
ಯಾರು ಹೇಳಿದ್ದು ನಿಮಗೆ? ಯಾರು ಹೇಳಿದ್ದು? ನಾನು ನೋಡಿದ್ದೀನಿ, ನಮಗಿನ್ನ ಗೊತ್ತೇ ನಿನಗೆ? ಸುಮ್ಮನೆ ಇರೋದು ಕಲಿ. ನಾನು ಹೇಳಲಿಲ್ವೇ ಆಂಟಿ, ನೀನು ಸುಮ್ಮನೆ ಇರೋದು ಕಲಿ. ನಮ್ಮ ಅಮ್ಮನ ಮಾತು ಕೇಳಬೇಡ. ಅಲ್ಲಿ ಜನ ಸರಿ ಇಲ್ಲ, ಇಲ್ಲದ್ದು ಹೇಳ್ಕೊಡ್ತಾರೆ. ಜನಗಳ ಮಾತು ಕೇಳ್ಕೊಂಡು ನೀನು ಇಲ್ಲಿ ಹಿಂಗೆ ಮಾತಾಡ್ತಿರಲ್ಲ. ಪ್ರದೀಪ ಹೆಂಗೆ ಅಂತ ನನಗೆ ಚೆನ್ನಾಗಿ ಗೊತ್ತೈತೆ. ಲಕ್ಷಾಂತರ ರೂಪಾಯಿ ಗಟ್ಟಲೆ ದುಡ್ಡು ಅವ್ನ್ದ, ಅವನ ಹತ್ರ ಕೋಟಿಗಟ್ಟಲೆ ದುಡ್ಡು ಐತೆ. ಹಾಂ, ಅದೇ ನೋಡಿದ್ದೀರಿ ನೀವು. ಸುಮ್ಮನೆ ಜನಗಳ ಹತ್ರ ಹಂಗೆ ತೋರಿಸ್ಕೊಂತ ಇದ್ದಾರೆ ಅವ್ರು, ಏನೂ ಇಲ್ಲ ಅನ್ನೋ ಥರ ತೋರಿಸ್ಕೊಂತ ಇದ್ದಾರೆ. ಅದು ಒಳಗಡೆ ಇರೋದು ಯಾರಿಗೂ ಗೊತ್ತಿಲ್ಲ, ಸರಿನಾ? ಅದು ನೀನು ಯಾರಿಗೇನು ತೋರಿಸ್ಬೇಕು ಅಂಬೋದೇನಿಲ್ಲ ಐತೆ. ಇಲ್ದಿದ್ರೆ ಇಲ್ದಿದ್ರೆ ಯಾರಾದರೂ ಸುಮ್ಮ ಸುಮ್ಮನೆ ಹೇಳಾರೆ. ಏ ನೀನು ಹಾಂ ನಿಮಗೆ ಬುದ್ಧಿಲ್ ತಗ.
ಹೌದೇನು? ಮತ್ತು ನಾವು ಫೋನ್ ಮಾಡಿ ಹೇಳಿವಲ್ಲ, ಅಲ್ಲಿ ಅಯ್ಯಮ್ಮ ಯಾರೋ ನಮ್ಮ ತಾಗೆ ಗಂತು. ಹ್ಞೂ, ನಮ್ಮ ತಾಗೆ ಒಂದು ಒಜ್ಜೆ ಅಂತದು ಹಂಗಂತಪ್ಪ. ಹ್ಞೂ, ಹಿಂಗೆ ಅವ್ರದ್ದು ಯಾತು ಇಲ್ಲ, ಎಲ್ಲ ಕಳ್ಕೊಂಡವ್ರೆ, ಎಲ್ಲ ಬೀದಿ ಬಿದ್ದವ್ರೆ, ಸುಮ್ಮನೆ ನಿಮ್ಮ ತಾಗ ಸುಳ್ಳು ಹೇಳವ್ರೆ, ತುಂಬ ಮೇರಿದ್ರು, ಇದ್ದಾಗ ಹಂಗೆ ಮೇರಿದ್ರು ಹಿಂಗೆ ಮೇರಿದ್ರು ಅಂತ ಹೇಳಿ ಎಲ್ಲನ ಹೇಳ್ತಪ್ಪ ವಜ್ಜೆ ಅಂತದ್ದು ಯಾವ್ದನ.
ಯಾರ ಕೆಡ್ಸ್ಕೊಲ್ಲಾಕ ಕೇಳವ್ರಿ. ಹ್ಞೂ, ಎಂತೆಂಥ ಜನ ಇರ್ತಾರೆ ಅಂತ ಗೊತ್ತಿಲ್ಲ ನಮ್ಮ ನಿನಗೆ? ನನಗಿನ್ನ ಗೊತ್ತೇ ಪ್ರದಿ ಅಂತ ಅವನಂತ ನನಗೆ ಚೆನ್ನಾಗಿ ಗೊತ್ತೈತೆ. ಅವ್ನು ನನ್ನ ಫ್ರೆಂಡ್ ಅವನು. ಹ್ಞೂ, ನಾನು ಅವನ್ನ ಯಾವಾಗಿಂದಲೂ ನೋಡಿದ್ದೀನಿ. ಅವ್ನು ಹೆಂಗೆ ಏನು ಅಂತ ನಾನೆಲ್ಲ ತಿಳ್ಕೊಂಡಿದ್ದೀನಿ. ನಿಮ್ಗೆ ಗೊತ್ತಿಲ್ಲದ ಮೇಲೆ ಏನಕ್ಕೆ ಮಾತಾಡೋಕೆ ಹೋಗ್ತೀರಾ ನೀವು?
ಅದೇ ಮತ್ತೆ ನೋಡೋಣ, ನಮ್ಮ ಅಮ್ಮಿಗೂ ನಮ್ಮ ದೊಡ್ಡಮ್ಮಗೂ ಗೊತ್ತಿಲ್ಲ, ಸುಮ್ಮ ಸುಮ್ಮನೆ ಯಾತೇತ ಮಾತಾಡ್ತಾರೆ. ಅವ್ರಿಗೆ ಫೋನ್ ಮಾಡಿ ಹೇಳವ್ರಿ, ಮದುವೆ ಕ್ಯಾನ್ಸಲ್ ಮಾಡ್ತೀವಿ, ಮದುವೆ ಆಗಲ್ಲ ಬೇಡ ಹಂಗೆ ಹಿಂಗೆ ಅಂತ. ಹಾಂ, ನಾನು ಹೇಳ್ತಾ ಇದ್ದೀನಿ, ನಾನು ಆದರೆ ಆ ಹುಡುಗನೇ ನನ್ನ ಮದುವೆ ಆಗೋದು ಅಂತ ಹೇಳ್ತಾ ಇದ್ದೀನಿ. ಯಾರೋ ಹೇಳಿದ್ದಾರೆ ದೀಪು, ನಮ್ಮೂರಲ್ಲಿ ಎಂಥ ಜನ ಇದ್ದಾರೆ ಅಂತ ನಿಮ್ಮ ಅಮ್ಮನಿಗೂ ದೊಡ್ಡಮ್ಮನಿಗೂ ಗೊತ್ತಿಲ್ಲ. ಹ್ಞೂ, ಅದಕ್ಕೆ ನಾವೇ ಬಂದ್ವಿ ಹೇಳೋಗಣ ಅಂತ.
ಓ ಪ್ರದೀಪ ಬನ್ನಿ, ರೀತಾಕ ಬನ್ನಿ, ಹಾಂ ಕೂತ್ಕೊ ಬನ್ನಿ.
ಏ ಪ್ರದೀಪ್ ಅವರು ಬಂದರು.
ಯಾರೋ ಇಲ್ಲದ್ದೆಲ್ಲ ಹೇಳ್ಬಿಟ್ಟವ್ರೆ ನಮ್ಮ ಅಮ್ಮಂಗೂ ನಮ್ಮ ಆಂಟಿಗೂ. ಅದಕ್ಕೆ ನಮ್ಮ ಆಂಟಿ ಏನು ಏ ಬೇಡ, ಏನು ಒಂದಿನಕ್ಕೆ ಮುಗಿಯೋ ಅಂತ ಕತೆ ಅಲ್ಲ, ಹಾಗೆ ಹಿಂಗೆ ಅಂತ ಹೇಳಿ ಇವರಿಬ್ಬರು ಅವಳನ್ನ ಬೈತಾ ಇದ್ದಾರೆ. ಹ್ಞೂ ಅವಳು ನೋಡಿದ್ರೆ ನಾನು ಆ ಹುಡುಗನ್ನೇ ಮದುವೆ ಆಗೋದು, ನನಗೆ ಅವ್ನು ಬಿಟ್ಟರೆ ನನಗೆ ಬೇರೆ ಹುಡುಗ ಯಾರೂ ಬೇಡ ಅಂತೇಳಿ ಅವಳು ಆಟ ಹಿಡ್ದು ಕೂತ್ಕೊಂಡವಳೆ. ಅದಕ್ಕೆ ನಾನು ಹೇಳ್ತಾ ಇದ್ದೆ ಕಣಕ್ಕ, ಅಲ್ಲಿ ಜನ ಸರಿ ಇಲ್ಲ, ನಾನು ನೋಡಿದ್ದೀನಿ ಅವ್ನು ಹೆಂಗೆ ಅಂತ ಹೇಳಿ, ಅವ್ರು ಹೆಂಗಿದ್ದಾರೆ ಅಂತೇಳಿ ನಾನು ನೋಡಿದ್ದೀನಿ ಯಾವಾಗಿಂದಲೂ ಭಾಳ ವರ್ಷದಿಂದ ಅವ್ನು ನನಗೆ ಪರಿಚಯ ಅಂತ ನಾನು ಹೇಳ್ತಾ ಇದ್ದೀನಿ.
ನನಗೆ ಹಂಗೆ ಬೇಜಾರಾಯಿತು ನಮ್ಮ ದೊಡ್ಡಮ್ಮನೂ ನಮ್ಮ ಅಮ್ಮ ಮಾತಾಡೋದಕ್ಕೆ. ಹಂಗೆ ಹೇಳಿರ್ ಕಣಮ್ಮ, ನಿಮ್ಮ ಊರಾಗೆ ನಾವು ಬಂದ್ವಲ್ಲ ಅಯ್ಯಮ್ಮ ಯಾವುದೋ ಒಂದು ಹೆಜ್ಜೆ ಅಂತದು ಹಂಗೆ ಹೇಳ್ತು. ಹ್ಞೂ ಹಿಂಗೆ ಅವ್ರದ್ದು ಯಾವತ್ತೂ ಇಲ್ಲ, ಯಾಳ ಕಳ್ಕೊಂಡು ಬೀದಿಗೆ ಬಿದ್ದವ್ರೆ, ಅವ್ರದ್ದು ಏನೂ ಇಲ್ಲ, ಸುಮ್ಮನೆ ಸುಳ್ಳು ಹೇಳೇವ್ರೆ, ಯಾವತ್ತೂ ಇಲ್ಲ ಅವ್ರದ್ದು. ಇವಾಗ ಮನೇನೂ ಹಿಂಗಾಗೈತೆ, ಅವ್ರ ಮಗ ಎಲ್ಲ ಸಾಲ ಮಾಡ್ಕೊಂಡಿದ್ದ, ಅವ್ನಿಗೆ ಒಟ್ಬೇಕು ಆಟ್ ಕೊಟ್ಟು ಆಡಂಬ್ರ ಜೀವನ ಮಾಡಿ ಐತೆ ಅಂತ ಹೇಳಿ ಬೋಲ್ ಮೆರೆದ್ರು, ಮೆರೆದಿದ್ಕೆ ಇವಾಗ ಯಾತೂ ಇಲ್ದಂಗೆ ಆಗೈತೆ ಅಂತ ಹೇಳಿ ಎಲ್ಲ ಹೇಳ್ತು. ಹ್ಞೂ ಅಯ್ಯಮ್ಮ ಅದಕ್ಕೆ ನಾವು ಇದ್ರು ಇರ್ಬೋದೇನೋ ಅಂತ ಹೇಳಿ ಅಂದ್ಕೊಂಡ್ವಿ. ಹ್ಞೂ ಮತ್ತು ಹಂಗಾರೆ ಅವರೆಲ್ಲ ಹೇಳಿರೋದೆಲ್ಲ ಸುಳ್ಳು ಹೇಳಮ್ಮ. ಹ್ಞೂನಕ್ಕ, ಎಲ್ಲ ಸುಳ್ಳು, ಬೇರೆ ಯಾರು ಅಲ್ಲ ಹೇಳಿರೋದ ಋತು ಅಜ್ಜಿ. ಹ್ಞೂ ಋತುರಜ್ಜಿ, ಋತುರಪ್ಪ ಇದಾನಲ್ಲ ಅವ್ರ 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 ಅಮ್ಮ ಹೇಳಿರೋದು. ಹ್ಞೂ ಋತುರಜ್ಜಿ, ಅವಳು ಹೊಟ್ಟೆ ಕಿಚ್ಚಿಗೆ ಹೇಳೋಳೆ ಋತುರಜ್ಜಿ, ಒಳ್ಳೆವಳಲ್ಲ ಅವಳು. ಹಾಂ ಅಯ್ಯಮ್ಮ, ನನಗೆ ಬೇರೆ ಯಾರಲ್ಲ, ನಮ್ಮ ದೊಡ್ಡ ಮನೆ ಆಗ್ಬೇಕು, ನಮ್ಮಮ್ಮ ಐತಲ್ಲ ಅವ್ರ ಅಕ್ಕ ಏನ ಭಾಳ ದಿವಸದಿಂದಲೂ ಅಲ್ಲೇನೇ ಹೋಗಲ್ಲ. ಹ್ಞೂ ಅವ್ರ ಮಕ್ಕಳು ಏನು ಮಾಡೋಕ್ಕಾಗಿಲ್ಲ, ಏನು ಮುಂದುವರ್ದಿಲ್ಲ, ಅದಕ್ಕೆ ಅಯ್ಯಮ್ಮ ಒಂಥರ ಹೊಟ್ಟೆ ಕಿಚ್ಚು, ಯಾರನ್ನ ಚೆನ್ನಾಗಿದ್ರು ಸಹಿಸ್ಕೊಂಬಲ್ಲ. ಹ್ಞೂ ಇವ ನನ್ನ ಮಗನ ಮದುವೆ ಸೆಟ್ ಆಗೈತೆ ಮತ್ತು ಗೊತ್ತಾಗೈತೆ, ಅದಕ್ಕೆ ಹೊಟ್ಟೆ ಕಿಚ್ಚು. ಹ್ಞೂ ಅದಕ್ಕೇನೆ ಹೆಂಗೆ ಆಡ್ತಿರ್ತಾಳೆ. ಹ್ಞೂ ಒಳ್ಳೆಯವಳಲ್ಲ ಅಮ್ಮ, ಫಿಟ್ಟಿಂಗ್ ಇಕ್ಕೇವಳು ನಿಮಗೆ. ಅದೇ ನೀವು ಹೆಂಗೆ ಇವಾಗ ಗಗನನ ಮದುವೆ ಆಗ್ಬೇಕಾದ್ರೆ ನೀವು ಹೆಂಗೆ ಹೇಳಿರ ಆಗ ಹಂಗೆ. ಹ್ಞೂ ಅವ್ರು ಅದೇ ರೀತಿ ಮಾಡಿರೋದು.
ನೋಡು. ಹಾಂ ಗಗನನ ಮದುವೆ ಆಗಬಾರ್ದಂತ ನೀನು ದೀಪು ಹೋಗಿ ಅವ್ರಿಗೆ ಹೇಳಲಿಲ್ಲೇನಮ್ಮ? ಆಗ ಹಂಗೆ ಇವ್ರು ಹೇಳೋರು ಅಷ್ಟೇ. ಹ್ಞೂ ಇಂಥ ಜನಗಳು ಎಲ್ಲೋದ್ರೂ ಇದ್ದೇ ಇರ್ತಾರೆ. ಅವ್ರು ನೋಡಿ ಏನು ಹೇಳಿದ್ರು ಇವಾಗ ಬಿಟ್ಟಿಲ್ಲ, ಹೆಂಗೆ ಮದುವೆ ಮಾಡ್ಕೊಂಡು ಹೋಗ್ತಾರೆ ಗಗನನ್ನ ಹಂಗೆ. ಹ್ಞೂ ನಮ್ಮಿಬ್ರ ಮಧ್ಯೆ ನಮಗೆ ನಂಬಿಕೆ ಎಂಬುದಿರಬೇಕು, ನಾವೇ ನಂಬಿಕೆ ಕಳ್ಕೊಬಾರ್ದು. ಪ್ರದಿ ಹೆಂಗೆ ಅಂತೇಳಿ ನನಗೆ ಚೆನ್ನಾಗಿ ಗೊತ್ತೈತಿ, ಹಾಂ ನಾನು ಹೆಂಗೆ ಅಂತ ಅವನಿಗೆ ಗೊತ್ತೈತೆ ಅಷ್ಟೇ. ಹ್ಞೂ ಮೂರನೇವ್ರನ್ನ ಎಂಟ್ರಿ ಮಾಡ್ಕೋಬಾರ್ದು.
ನಮಗೆ ಹಿಂಗೆ ಹೇಳಿರಲ್ಲ, ನಮ್ಗೆ ಯಪ್ಪ ದೇವ್ರೇ ಮಂಗಾತೊಂಥರ ನಾನು ನಂಬಿಟ್ವಿ ಕಣಮ್ಮ ಅವ್ರು ಹೇಳೋದ. ಹಂಗಳ ಅವಳು ಋತು ರಜ್ಜೇನು, ಋತು ರಜ್ಜೆ ಅಂದ್ರೆ ನಾನು ನಂಬಲ್ ಬಿಡು. ಅಯ್ಯಮ್ಮ ಅವಳು ಹೇಳಿದ್ದ, ಅವಳೆಲ್ಲ ಋತು ಹೇಳೋದು ಏಳು ಕಳ್ಸೋಳು ಹಿಂಗೆ ಬಂದವ್ರು ಕಣಜ್ಜಿ ಅಂತ ಎಲ್ಲ ಹೇಳವಳೆ, ಅದಕ್ಕೆ ಬಂದವಳು ಅನ್ಸುತ್ತೆ ಅವಳೆಲ್ಲ ಹೇಳಕ್ಕೆ. ಓ ಈಗ ಗೊತ್ತಾಯ್ತು, ಸರಿ ಸರಿ ಸರಿ, ಋತು ರಜ್ಜಿ ಅಂತ ಅಂದಲ್ಲ ಆವಾಗ ಗೊತ್ತಾಯ್ತು ಕಣಮ್ಮ ನಾನು ಈ ರೀತ.
ಅಯ್ಯೋ ಅಯ್ಯಮ್ಮ, ಒಂದೊಂದು ಮನೆ ಹಾಳು ಮಾಡಲ್ಲ, ಬರೀ ಮನೆ ಮನೆ ತಕ್ಕ ಮನೆ ಮನೆ ತಕ್ಕ ಸುತ್ತಾರ್ಕೊಂಡು ಅಲ್ಲಿ ಇಲ್ಲಿ ತಾರ ತೆಗಡಿ ತಂದಿಕ್ಕೊಂಡು ಯಾರನ್ನ ಚೆನ್ನಾಗಿದಾರ ಅಂತ ಸಹಿಸ್ಕೊಂಬಲ್ಲವು. ನಾವು ಚೆನ್ನಾಗಿರೋದಕ್ಕೆ ನಮ್ಮ ಮೇಲೆ ಎಷ್ಟು ಹೊಟ್ಟೆ ಉರಿ. ಹ್ಞೂ ನಮಗೆ ದುಡ್ಡು ಒಡವೆ ಎಲ್ಲನ ನಮಗೂ ಕೊಡ್ರಿ ಅಂತ ಕೇಳಿರ ಅವರು, ನಮಗೊಂದಿಟ್ಟು ದುಡ್ಡು ಕೊಡ್ರಿ ಅಂತ ಅದು ಹೆಂಗೆ ಕೊಡ್ತಾರೆ? ಹ್ಞೂ ಏನು ನಾವು ಇಕ್ಕೊಂಡಿರೋದು ಅವ್ರಿಗೆ ಕೊಡ್ತೀವಿ ಅಂತ ಏನೋ ಬರ್ಕೊಟ್ಟಿದ್ವಿ? ಹ್ಞೂ
ಅಲ್ವೋ ನಮ್ಮ ತಾಗೆಲ್ಲ ಎಷ್ಟೋ ನಾವೇ ಕೊಟ್ಟಿದ್ದೀವಿ ಅವ್ರಿಗೆಲ್ಲನ, ಅವ್ರ ಮಕ್ಕಳಿಗೆಲ್ಲ ನಾವೇ ಕೊಟ್ಟಿರೋದು. ಹ್ಞೂ ಎಲ್ಲ ಎಷ್ಟೊಂದು ನಮ್ಮಮ್ಮ ಎಷ್ಟೊಂದು ಕಳ್ಕೊಂಡೈತೆ, ಬಿಡು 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 ನಮ್ಮ ದೊಡ್ಡಮ್ಮನ ಮಕ್ಕಳು ಅಂತ. ಹ್ಞೂ ಹಂಗಂದ್ರೆ ಒಂದಿಷ್ಟು ಅವ್ರಿಗೆ ಯಾರಿಗೆ ನಮ್ಮಮ್ಮ ಎಷ್ಟು ಸಹಾಯ ಮಾಡೋದು ಗೊತ್ತ ಎಲ್ಲರಿಗೂ, ಅದನ್ನು ಯಾರೂ ನೆನೆಸಲ್ಲ ಅತ್ತೆ ಇವತ್ತು. ಹ್ಞೂ ಅದು ನಿಮಗೆ ಗೊತ್ತಿಲ್ಲ.
ಇಬ್ರಿಗೂ ಅರ್ಥ ಆದ್ರಲ್ಲ ಅದು. ಹ್ಞೂ ಯಾರು ಹೇಳೋದ ಕೇಳ್ಕೊಂಡು ಮದುವೆ ಕ್ಯಾನ್ಸಲ್ ಅಂತಾರೆ. ಅಲ್ಲ ನಾವು ಜಲ್ ನಂಬಿಟ್ವಿ ಅಮ್ಮ ಹೇಳೋದ. ಹ್ಞೂ ನಮಗೆ ಹಿಂಗೆ ಎಂಬುದು ಹಿಂಗೆಲ್ಲ ಏನು ಗೊತ್ತು, ನಾವೇನೋ ಇದ್ರಿರ್ಬೋದೇನಪ್ಪ ಅನ್ಕೊಂಡ್ವಿ. ನಮ್ಗೆ ಅವಳು ಯಾರು ಅಂಬೋದು ಗೊತ್ತಿರಲಿಲ್ಲ. ಋತು ರಜ್ಜಿ ಅಂದ್ರೆ ನಾವು ನಂಬ್ತಿರ್ಲಿಲ್ಲ ಮುಂದಾಗ್ಲೇನೆ. ಹಳೆ ಮನೆ ಅಂತದಲ್ಲೇ ಆಗ ಅಲ್ಲಿ ಐತೆ ಅವ್ರ ಮನೆ, ಋತುರ್ ಮನೆ ನಾನು ನೋಡಿದ್ದೀನಿ. ಹ್ಞೂ ಋತಿ ಮನೆ ಅವ್ರ ಅಮ್ಮ ಅವರು ನಮ್ಮ ಅಪ್ಪ ಹಂಗೆ ಇದ್ದಾರೆ ಹಿಂಗೆ ಇದ್ದಾರೆ ಅಂತ ಹೇಳ್ಕೊಂಬತ್ತಾಳಂಗೆ ಮನೆ ನೋಡಿ ಹಂಗೈತಿ. ಮನೆ ಕಟ್ಟೋ ಯೋಗ್ಯತೆ ಇಲ್ಲ ಅವ್ರಿಗೆ, ಸುಮ್ಮನೆ ಮಾತಾಡ್ತಾರೆ. ಹ್ಞೂ ಕಟ್ಟಿರೋ ಮನೆ ತಗೊಂತೀವಿ, ಅದನ್ನು ತಂಬ್ತೀವಿ ಇದನ್ನು ತಂಬ್ತೀವಿ. ಅವಳು ಚೈತ್ರಿಗೆ ಕೊಟ್ಟವ್ರು ಅವ್ರ ಅಮ್ಮ ಒಂದು ಮ್ಯಾಗಳ ಮನೆನ ಕೊಟ್ಟೈತಿ. ಹ್ಞೂ ಇರೋದಾದ್ರೆ ಇಲ್ಲಿ ಇರಮ್ಮ ಅಂತೇಳಿ ಹೇಳಿತ್ತು. ಹ್ಞೂ ಅದಕ್ಕೆ ಅವಳು ಕಟ್ಟಿಲ್ಲ, ಅಲ್ಲೇ ಇರೋಣ ಅಂತ ಅವ್ರ ಮನೆಗೆ ಹೋಗಿ ಸೇರ್ಕೊಂಬನ ಅಂತೇಳಿ ಕಟ್ಟೇ ಇಲ್ಲ ಮನೆ. ದುಡ್ಡು ಮಸ್ತಾಗೈತಿ. ಹ್ಞೂ ಮಸ್ತಾಗೈತಿ. ಏನಿದ್ರೆ ಏನಕ್ಕೆ ಬಂದಂಗೆ ಅವ್ರ ಮನೆ ನೋಡು ಹೆಂಗೆ ಹಳೇ ಮನೆ ಆಗೈತಿ. ಹ್ಞೂ ಹಂಗೆ ಇಲ್ಲ ಕಾರ ತೆಗಡಿ ತಂದಿಕ್ಕಾಗಿನ ಹೇಳಿರೋದು. ಹ್ಞೂ ನೀವು ಹೆಂಗೆ ಗಗನನ ಮದುವೆ ನಿಲ್ಲಿಸ್ಬೇಕು ಅವಳಿಗೆ ಆಗಬಾರ್ದು ಅಂತ ಹೆಂಗೆ ಹೋದ್ರು ಹಂಗೆ ಈ ಮದುವೆ ನಿಲ್ಲಿಸ್ಬೇಕು ಅಂತ ನನ್ನ ಮೇಲೆ ಅಲ್ಲಿ ಸೇಡು. ಹ್ಞೂ ನನ್ನ ಮೇಲೆ ಅಲ್ಲಿ ಅವ್ರಿಗೆಲ್ಲ ನಾ ಆಗಲ್ಲ, ಯಾಕಂದರೆ ನಾನು ಚೆನ್ನಾಗಿದ್ದೀನಲ್ಲ ಅದಕ್ಕೆ.
ಈಗ ಅವ್ರ ಮನೆ ಹೋಗಿ ನೋಡಿದ್ರೆ ಹಳೆ ಮನೆ, ಅವ್ರ ಮನೆಯಾಗ ಅಷ್ಟೊಂದು ದುಡ್ಡು ಕಾಸು ಎಲ್ಲ ಏನಿಲ್ಲ. ಎಲ್ಲ ಕೇಳಿರಿ ನಮಗೆ ಕೊಡ್ರಿ ಕೊಡ್ರಿ ಅಂತ. ನಮ್ಮಮ್ಮ ಈಗ ಒಂದು ಸತಿ ಕೊಟ್ಟು ಕಳ್ಸಿರೆ ಯಾರೂ ಆಗಲ್ಲ ನಮ್ಮ ಕಷ್ಟಕ್ಕೆ, ನಾವು ಇಕ್ಕೋಬೇಕು ಅಂತ ಇಕ್ಕೆಣ್ತು. ಅದಕ್ಕೆ ಇಲ್ಲದ್ದೆಲ್ಲ ಪೊಲೀಸ್ನವ್ರಿಗೆ ಹೇಳಿ ಅವರಿಂದಲೇ ಆಗಿದ್ದು. ಹ್ಞೂ ಅಯ್ಯೋ ಎಲ್ಲ ಎಲ್ಲ ಪೊಲೀಸ್ನವ್ರಿಗೆಲ್ಲ ಹೇಳ್ಬಿಟ್ಟು ನಮ್ಮ ಮನೆ ಬಂಗಾರ ಐತೆ, ಒಡವೆ ಐತೆ, ಅಷ್ಟೈತೆ ಇಷ್ಟೈತೆ ಅಂತ ಇಲ್ಲದ್ದೆಲ್ಲ ಸುಳ್ಳು ಹೇಳಿ ಹಿಂಗೆ ಮಾಡಿರು. ಹ್ಞೂ ಏನು ಮಾಡ್ತೀಯ, ಇವಾಗ ನಮ್ದು ಇರೋದೆಲ್ಲ ಹೋಗಿಲ್ಲ, ಎಲ್ಲ ಐತೆ, ಅವ್ರು ಒಂದೇ ಇಟ್ಕೇನು ಆಗಲ್ಲ. ಹ್ಞೂ ಆದರೆ ನಿಮಗೆ ನಂಬಿಕೆ ಬರಲಿ ಅಂತ ಹೇಳಿದ್ದು. ಹ್ಞೂ ನಿಮ್ಗೆ ಯಾವಾಗ ಒಂಥರ ಬೇಜಾರಾಗ್ಬಿಡ್ತಾ ಅದಕ್ಕೆ ಸುಮ್ಮನೆ ನೋಡ್ದಲೆ ಮಾಡ್ದಲೆ ಮಾತಾಡಬಾರ್ದು. ನಮ್ಗೆ ನಮ್ಮ ಅಮ್ಮಗೆ ಹಂಗೇನೆ ಮದುವೆ ಕ್ಯಾನ್ಸಲ್ ಅಂತಿದ್ದಂಗೆ ಕೈ ಕಾಲೆಲ್ಲನ ಒಂಥರ ಸೇಕದಂಗೆ ಅದು. ಹ್ಞೂ ಅಯ್ಯಪ್ಪ ನಮ್ಮಮ್ಮ ಟೆನ್ಷನ್ ಮಾಡ್ಕೊಬಿಡುತ್ತೆ ಒಂದಿಷ್ಟು, ಹಂಗೆ ಟೆನ್ಷನ್ ಮಾಡ್ಕೊಂಡು ಹೆಂಗಾಗ್ಬಿಡುತ್ತೆ ಅದಕ್ಕೇನೆ. ಹ್ಞೂ ಏನು ನೋಡ್ದಲೆ ಮಾಡ್ದಲೆ ಸುಮ್ಮನೆ ಮಾತಾಡಬಾರ್ದು ಯಾರೋ ಹೇಳಿರೋದು ಕೇಳ್ಕೊಂಡು. ನಮ್ಮ ಮಧ್ಯೆ ಅಂತೂ ಇವಾಗ ತಂದಿಕಾಕ್ ಬರ್ತಾರೆ, ಮದುವೆ ನಿಲ್ಲಿಸ್ಬೇಕು ಅಂತ ನೋಡ್ತಾ ಇದ್ದಾರೆ ನಮ್ಮೂರಾಗೆ. ಅಯ್ಯೋ ಇವಳೆಲ್ಲ ಐತೆ, ಇವಾಗ ಮನೇನೂ ಕಟ್ಕೊಂಡ್ಲು, ಇರೋನೊಬ್ಬ ಮಗ, ಮಗಳದು ಮಡೆ ಮದುವೆ ಮಾಡಿದ್ಲು, ಇವಳು ಎಲ್ಲ ಆಗ್ಬಿಟ್ರೆ ಇವಳು ನೀನು ಹಿಡಿಯೋಕ್ಕಾಗಲ್ಲ, ಏನಾನ ಮಾಡಿ ಮದುವೆ ಕ್ಯಾನ್ಸಲ್ ಮಾಡಬೇಕೆಲ್ಲ ಮಸ್ತಾಗೈತೆ ಅಂತ ಹೇಳಿ ಒಟ್ಟುರ್ಕೊಂತ ಇದ್ದಾರೆ ಇವಾಗ ನಮ್ಮನ್ನು ನೋಡಿ. ಹ್ಞೂ ಒಟ್ಟುರ್ಕೊಂತ ಇರೋದಕ್ಕೆ ಹಿಂಗೆಲ್ಲ ಮಾಡ್ತಾ ಇರೋದು ಕೆಣಿ ಕಿತಾಪತಿನ.
ಹ್ಞೂ ಅವಳು ಹೆಂಗೆ ಹೇಳಿದ್ಲು ನಾವು ನಂಬಿವ್ ಕಣಮ್ಮ, ಏನು ಮಾಡ್ತೀಯ. ಹ್ಞೂ ಬಿಡತ್ತ, ಹೋದ್ರ ಹೋಗ್ಲೇನೋ ಗೊತ್ತಿಲ್ದಲೇನೆ ನಾವು ಹಂಗೆ ಹೇಳಿರಲ್ಲ, ಏನಾನ ಇದ್ರಿರ್ಬೋದೇನಪ್ಪ ಅಂತ ಅನ್ಕೊಂಡಿತ್ತು. ಎಷ್ಟು ಬೇಜಾರು ಮಾಡ್ಕೊಂಡ್ರೆ ನೀವು ಬಿಡ, ಮತ್ತೆ ಬೇಜಾರು ಮಾಡ್ಕೊಬೇಡ. ಏನೋ ಆಗೋದೈತೆ ಏನು ನಮ್ಗೀಗ ಕಾಣ್ದಿಲ್ದರಿಗೆ ನಾವು ಏನು ಹೇಳಿದ್ರು ಕೇಳ್ತೀವಿ. ಹ್ಞೂ ಈಗ ನಿನಗೆ ಕಾಣ್ದಿಲ್ಲದ ನೀನು ನೀನು ಏನು ಹೇಳಿದ್ರು ನೀನು ನಂಬ್ತೀಯ, ನಾನು ಹೇಳಿ ಏನು ಹೇಳಿದ್ರು ನಾನು ನಂಬ್ತೀನಿ. ಹಂಗೆ ಏನು ಮಾಡ್ತೀಯ, ಅವ್ರ ಮಾತು ಕೇಳ್ಬಿಟ್ಟು ಕೇಳಬಾರ್ದಾಗಿತ್ತು, ಕೇಳಿ ನಾನು ಸಡನ್ನಾಗಿ ಫೋನ್ ಮಾಡಿ.
ನಾನು ಅದಕ್ಕೆ ಬೈದೆ, ನಿಮ್ಗೆ ಹೆಂಗೆ ಬುದ್ಧಿಗಿದ್ದಿ ಐತಿ, ಸಡನ್ನಾಗಿ ಫೋನ್ ಮಾಡಿ ಹಿಂಗೆ ಹೇಳಿದ್ರಲ್ಲ ನಿಮ್ಗೆ ಗೊತ್ತಾಗಲ್ವಿ ಅಂತ. ನಮ್ಮ ದೀಪಂಗೆ ನಾನು ಹೇಳಿದ್ದೆ, ಹ್ಞೂ ಭಾಳ ಒಳ್ಳೆ ಹುಡ್ಗ ಕಣಮ್ಮ, ಅವನು ಬಿಟ್ಟರೆ ನೀನು ಯಾರನ್ನೂ ಹಾಕ್ಕೊಡ್ದು ಅಂತ ಹೇಳಿ. ಪ್ರತಿ ಹಂಗೆ ಅಂತ ಈಗ ನಾವು ನೋಡಿದ್ದೀವಿ, ನೋಡಿಲ್ಲ ಅಂತಂದ್ರೆ ನಾವು ಹೇಳ್ತಿರ್ಲಿಲ್ಲ. ಇವಾಗ ಅವ್ನು ಹೆಂಗೆ ಏನು ಅಂತ ಹೇಳಿ ನಮಗೆ ಗೊತ್ತೈತೆ ಚೆನ್ನಾಗಿ, ಅದಕ್ಕೆ ನಾವು ಹೇಳ್ತಾ ಇರೋದು ಹಂಗೆ. ಹ್ಞೂ ನಾವಿಲ್ಲ ಅಂದಿದ್ರೆ ನಾನು ನನ್ನ ತಂಗಿನ ಕೊಡ್ತಾನೆ ಇರಲಿಲ್ಲ. ನನ್ನ ನಮ್ಮ ಆಂಟಿಗೆ ಅದೇ ಹೇಳಿರೋದು, ನಾನು ಒಳ್ಳೆ ಮನೆ ಸೇರಿಸ್ತೀನಿ, ಚೆನ್ನಾಗಿರ್ತಾಳೆ, ಸುಮ್ಮನಿರು ದೀಪು ಅಂತೇಳಿ. ನಾವು ಜವಾಬ್ದಾರಿ ತಗೊಂಡಿದ್ದೀವಿ ಅಂದಮೇಲೆ ಮಾಡ್ಕೊಡ್ತೀವಿ ಅಂತ ನಾನು ಅದನ್ನೇ ಹೇಳಿರೋದು. ಹ್ಞೂ ಇವತ್ತು ನೀನು ಹುಡುಕ್ಯಾಣೋದ್ರು ಅಂತ ಗಂಡು ಸಿಗಲ್ಲ ಅಂತಲೇ ಹೇಳಿರೋದು ನನ್ನ ನಮ್ಮ ಆಂಟಿಗೆ. ಹಂಗೆ ಹ್ಞೂ ಓಕೆ, ಗೊತ್ತಾಗಲ್ಲ, ಯಾರನ್ನ ಹೇಳಿದ್ದು ಜಲ ನಂಬಿಡ್ತೇವೆ. ಬಿಡಕ್ಕ ಬೇಜಾರಾಗ್ಬಿಟ್ಟು ಪ್ರತಿ ನೀನು ಬೇಜಾರಾಗಬೇಡ.
ಬೇಜಾರಾಗಲ್ಲ, ನನಗೊಂಥರ ಭಯ ಆದಂಗಾಯ್ತು. ತಿರ್ಗಾ ಅಯ್ಯೋ ಇವ್ರು ಯಾರಾರ ಹೇಳಿರ್ತಾರೆ ಇಲ್ಲಿಗೆ ಬಂದಮೇಲೆ, ಅದಕ್ಕೆ ಇವ್ರು ಅದನ್ನ ನಂಬಿರ್ತಾರೆ. ನಾನಾಗ್ಲೇ ಹೇಳು ಯಾರಾನ ಹೇಳಿದ್ ನಂಬ್ತೀನಿ, ಅದಕ್ಕೆ ನಡಿಯಪ್ಪ ಹೋಗಿ ಬರೋಣ, ಹೋಗಿ ಮಾತಾಡ್ಸ್ಕೊಂಡು ಎಲ್ಲ ತಿಳಿ ಹೇಳ್ ಬರೋಣ, ಹಿಂಗೆ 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 ಅಂತ ಹೇಳಿ ಎಲ್ಲ ಹೇಳ್ ಬರೋಣ, ಹೇಳಿರ ಅವ್ರಿಗೂ ಅರ್ಥ ಆಗುತ್ತೆ, ಅರ್ಥ ಆಗಂಗೆ ಹೇಳ್ ಬರೋಣ ಅಂತೇಳಿ ಅದಕ್ಕೆ ಬಂದು ಫೋನ್ನ ಮಾತಾಡಿದ್ರೆ ಸರಿ ಆಗಲ್ಲ ಅಂತೇಳಿ ಅದಕ್ಕೆ ಡೈರೆಕ್ಟ್ ಮಾತಾಡ್ಕೊಂಡು ಹೋಗೋಣ ಅಂತಲೇ ಬಂದಿದ್ದು. ಹ್ಞೂ ಈಗ ನಿಮ್ಗೆ ಹೆಂಗೆ ಅನ್ಸುತ್ತೆ? ಅವ್ರು ಹೇಳಿರೋದು ನಿಜ ಇದ್ರ ಇರ್ಬೋದು ಅನ್ಸುತ್ತೆ ಹಂಗೆ. ನಮ್ದು ಇವಾಗ ಎಲ್ಲೂ ಹೋಗಲ್ಲ, ಇರೋದು ಇದ್ದೇ ಇರುತ್ತೆ. ಯಾರು ಎಷ್ಟೇ ಕೇರ್ ಮಾಡಿ ಯಾರು ಎಷ್ಟೇ ಇದು ಮಾಡಿದ್ರು ನಮ್ದು ಎಲ್ಲೂ ಹೋಗಲ್ಲ, ಇರೋದು ಇದ್ದೇ ಇರುತ್ತೆ. ಏನು ಮಾಡಲಿ, ಹಿಂಗೆ ಒಂದು ಸ್ವಲ್ಪ ಬೇಜಾರಾದಂಗೆ ಆಗುತ್ತೆ ಅಷ್ಟೇ. ನೋಡಪ್ಪ ಹೆಂಗೆ ಕೇಳ್ಬಿಟ್ರು, ಹೆಂಗಂದ್ರು ಅಮ್ಮ, ಹಂಗೆ ಆಗುತ್ತೆ ಅಷ್ಟೇ. ಬಿಡ್ರಿ ಹೋಗ್ಲತ್ತ. ಹ್ಞೂ ಏನಾಗೋದಾಗೈತಿ, ಸುಮ್ಮನೆ ಯಾರ ಮಾತು ಕೇಳಬೇಡ್ರಿ. ಒಟ್ನಲ್ಲಿ ನಮ್ಮಿಬ್ರ ಮಧ್ಯೆ ಮೂರನೇವ್ರು ನಾನು ಬಿಡ್ಕೋಬಾರ್ದು. ಯಾರು ಏನು ಹೇಳಿದ್ರು ಕೇಳಬೇಡ್ರಿ. ನಮ್ಮ ನಮ್ಮ ನಾವು ಚೆನ್ನಾಗಿರೋದಕ್ಕೆ ಹೊಟ್ಟೆ ಉರಿಗೆ ಹೇಳ್ತಾರೆ ಜನ. ಹ್ಞೂ ಹೊಟ್ಟೆ ಉರಿ ಜನ ಜಾಸ್ತಿ, ಅದಕ್ಕೋಸ್ಕರ. ನೋಡಿದ್ರಲ್ಲ ವೀಕ್ಷಕರೇ, ಹ್ಞೂ ನನಗೆ ನನಗೆ ಪ್ರದಿ ಅಂದರೆ ತುಂಬ ಇಷ್ಟ. ನಾನು ಪ್ರದಿನ ಬಿಟ್ಟು ನಾನು ಬೇರೆ ಯಾರನ್ನೂ ಮದುವೆ ಆಗಲ್ಲಪ್ಪ, ನಿಜವಾಗ್ಲೂ ಆಗಲ್ಲ, ಪ್ರಾಮಿಸ್ ಆಗಲ್ಲ ನಾನು. ಹ್ಞೂ ಅದು ನಮಗೆ ಎಲ್ಲ ಗೊತ್ತೈತೆ ನನಗೆ ಎಲ್ಲ ಏನು ಹಿಂಗೆ ನಮ್ಮ ಪ್ರದಿಯವರು ಅಂತೇಳಿ. ನಮ್ಮ ಪ್ರದಿ ಯಾವತ್ತೂ ಸುಳ್ಳು ಹೇಳಲ್ಲ ಅಂತ ನನಗೆ ತುಂಬ ಅವ್ರ ಮೇಲೆ ನಂಬಿಕೆ ಐತೆ. ಹ್ಞೂ ಅದಕ್ಕೆ ನಾನಂತೂ ಇವನ್ನ ಬಿಟ್ಟು ನಾನು ಯಾರನ್ನೂ ಮದುವೆ ಆಗಲ್ಲ. ಅವ್ರು ಇರೋದು ಇದ್ದೇ ಐತೆ, ಬಂಗಾರ ದುಡ್ಡು ಒಡವೆ ಎಲ್ಲ ಚೆನ್ನಾಗೈತಂತೆ. ಅದು ಯಾರಿಗೂ ಹೇಳಿಲ್ಲ, ಜನ ಸುಮ್ಮನೆ ಕಾಣ್ದಿಲ್ಲದ ಇಲ್ಲದ ಮಾತಾಡ್ತಾರೆ. ಹ್ಞೂ ನಾನು ಅದಕ್ಕೆ ನಮ್ಮ ದೊಡ್ಡಮ್ಮಗೂ ನಮ್ಮ ಆಂಟಿಗೆ ಬೈದೆ, ನನಗೆ ಅವನೇ ಬೇಕು, ಬೇರೆಯವ್ರನ್ನ ಯಾರನ್ನೂ ನೋಡಬೇಡಿ ನೀವು ಅಂತೇಳಿ ಬೈದ್ಬಿಟ್ಟೆ. ನೋಡ್ತಾ ಇರಿ, ಏನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.